ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. Welcome back to my new vlog. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಒಂಥರ ಖುಷಿ, ಇವತ್ತು ಫುಲ್ಲು ಎಕ್ಸೈಟ್ಮೆಂಟಲ್ಲಿದ್ದೀನಿ. ಯಾಕೆ ಏನು ಅಂತ ಇದೆ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ತಮ್ನೇಲ್ ನೋಡ್ತಾ ಇದ್ದಂಗ್ಲೇ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತಿಂಡಿಗೆ ಬಂದು ಚಿತ್ರಾನ್ನ ಮಾಡೋಣ ಅಂತ. ಮತ್ತು ಮೊನ್ನೆ ಹಬ್ಬ ಮಾಡಿದ್ವಲ್ಲ, ಅದು ಎಲ್ಲ ಒಂದಷ್ಟು ಹಣ್ಣುಗಳೆಲ್ಲ ಹಾಗೆ ಉಳ್ಕೊಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಫ್ರೂಟ್ ಸಲಾಡ್ ಮಾಡೋಣ ಅಂತ ಹೇಳಿ ಇವಾಗಲೇ ಮಾಡಿಟ್ಬಿಟ್ರೆ ಆಮೇಲೆ ತಿಂಡಿ ಜೊತೆ ತಿನ್ನೋದಕ್ಕೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಮಾಡಿ ಸ್ವಲ್ಪ ಫ್ರಿಜ್ಜಲ್ಲಿಟ್ಟರೆ ಕೂಲಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ಇವಾಗ ತಿಂಡಿ ಮಾಡಬೇಕು. ರಕ್ಷಿ ಹೋಮ್ವರ್ಕೆಲ್ಲ ಮುಗಿಸ್ತಾ ಇದ್ದಾನೆ. ರಕ್ಷಿತ್ ಹೋಮ್ವರ್ಕ್ ಕೆಲಸ, ನಮ್ಮದು ಅಡುಗೆ ಕೆಲಸ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡೋಣ ಸಿಂಪಲಾಗಿ ಅಂತ ಹೇಳಿಬಿಟ್ಟು ಹಣ್ಣುಗಳನ್ನೆಲ್ಲ ಬಿಡಿಸಿ ಇವಾಗ ಸಲಾಡ್ ಮಾಡಿ ತಿಂಡಿ ಮಾಡಿಟ್ಟು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಆಮೇಲೆ ನಾನು ರೆಡಿ ಆಗಬೇಕು. ಬನ್ನಿ ಇವಾಗ ಪಟ ಪಟ ಅಂತ ಬೇಗ ಬೇಗ ಅಡುಗೆ ತಿಂಡಿ ಎಲ್ಲನೂ ಮಾಡ್ಕೊಳ್ಳೋಣ.
ನೋಡಿ, ನಾನು ಫಸ್ಟು ಹಾಲನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಫುಲ್ ಫ್ಯಾಟ್ ಮಿಲ್ಕ್ ಇರುವಂಥ ಹಾಲನ್ನ ನಾನು ತೊಗೊಂಡಿದ್ದೀನಿ. ನಮಗೆ ಮನೇಲೇ ಹಾಲಾಗುತ್ತಲ್ವ, ಹಾಗಾಗಿ ನಾನು ಒಂದು ಸ್ವಲ್ಪನೂ ನೀರು ಹಾಕಿಲ್ಲ, ಹಾಗೆ ಹಾಲನ್ನ ಹಾಕ್ಕೊಂಡಿದ್ದೀನಿ. ಒಂದು ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ, ಇನ್ನೂ ಒಂದು ಕಡೆ ಕಸ್ಟರ್ಡ್ ಪೌಡ್ರನ್ನ ಇಟ್ಕೊಂಡೆ. ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋಣ ಅಂಥೇಳಿ ಒಂದು ಎರಡು ಸ್ಪೂನ್ ಹಾಕಿ ಇಟ್ಕೊಂಡಿದ್ದೀನಿ. ಫಸ್ಟು ಹಾಲು ಚೆನ್ನಾಗಿ ಕಾಯ್ದು ಕುದಿ ಬರುತ್ತಲ್ಲ, ಆವಾಗ ನಿಮ್ಗೆ ಎಷ್ಟು ಬೇಕು ಸ್ವೀಟ್ಗೆ ಅನುಗುಣವಾಗಿ ನೀವು ಸಕ್ಕರೆನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಬಿಸಿ ಹಾಲನ್ನ ತೆಗೆದು ಕಸ್ಟರ್ಡ್ ಪೌಡ್ರನ್ನ ಸೈಡಲ್ಲಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕಿ ಒಂದು ಗಂಟೆಲ್ದಿರೋ ರೀತಿ ನೀಟಾಗಿ ತಿರುಗ್ಕೋಬೇಕು. ಕಸ್ಟರ್ಡ್ ಪೌಡ್ರನ್ನ ಯಾವ ರೀತಿ ನಾವು ಅದಕ್ಕೆ ಹಾಕೋಬೇಕು ಅಂತ ಹೇಳಿದ್ರೆ, ಇವಾಗ ಗಟ್ಟಿ ಮೊಸರು ಇರುತ್ತಲ್ಲ, ಅದಕ್ಕೆ ನಾವು ಒಂದು ಸ್ವಲ್ಪನೂ ನೀರು ಹಾಕ್ತೇನೆ ಗಟ್ಟಿಯಾಗಿ ಮಜ್ಜಿಗೆ ಕಡ್ಕೋತೀವಲ್ಲ, ಅಷ್ಟು ತಿಕ್ನೆಸ್ ಬರಬೇಕು. ಕಸ್ಟರ್ಡ್ ಪೌಡ್ರ್ ಹಾಕಿದ್ಮೇಲೆ ಹಾಲು ಅಷ್ಟು ತಿಕ್ನೆಸ್ ಬರಬೇಕು. ಅಷ್ಟು ಗಟ್ಟಿ ನೋಡಿಕೊಂಡು ನೀವು ಕಸ್ಟರ್ಡ್ ಪೌಡ್ರನ್ನ ಹಾಕೋಬೋದು. ಫಸ್ಟ್ ಒಂದು ಎರಡು ಸ್ಪೂನ್ ಹಾಕ್ತೆ ನಾನು, ಅದು ಯಾಕೋ ಗಟ್ಟಿ ಬರಲಿಲ್ಲ. ಮತ್ತೆ ಇನ್ನೂ ಒಂದೆರಡು ಸ್ಪೂನನ್ನು ಹಾಕಿ ಒಂದು ಗಟ್ಟಿಯಾಗಿ ಬರೋ ಥರ ಅದನ್ನು ನಾನು ತಿರುಕೋತಾ ಇದ್ದೀನಿ. ಹಾಕಿದ ತಕ್ಷಣ ಗಟ್ಟಿ ಆಗಲ್ಲ ಅದು. ನಾವು ಬಿಸಿ ಹಾಲಿಗೆ ಕಸ್ಟರ್ಡ್ ಪೌಡ್ರನ್ನ ಅದಕ್ಕೆ ಮಿಕ್ಸ್ ಮಾಡಿರ್ತೀವಲ್ವ, ಮಿಕ್ಸ್ ಮಾಡಾದಮೇಲೆ ಸ್ವಲ್ಪನೇ ತಿರುಗ್ತಾ ಇರೋ ನಿಧಾನಕ್ಕೆ ನಿಧಾನಕ್ಕೆ ಅದು ಸ್ವಲ್ಪ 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 ಗಟ್ಟಿ ಆಗ್ತಾ ಇರುತ್ತೆ. ಗಟ್ಟಿ ಆದಮೇಲೆ ಸ್ವಲ್ಪ ನಾನು ತಣ್ಣಗಾಗೋದಕ್ಕೆ ಅದನ್ನು ಸೈಡ್ಗೆ ಇಟ್ಟಿದ್ದೆ. ಹಾಲ್ಗೆ ಹಾಕೋಬೇಕಾದ್ರೆ ಏನೋ ಅದು ಗಟ್ಟಿ ಆಗೋದಿಲ್ಲ ಕಸ್ಟರ್ಡ್ ಪೌಡ್ರು, ಡೈರೆಕ್ಟಾಗಿ ಹಾಕ್ಬಿಡಿ. ನಾನು ಬಿಸಿ ಹಾಲಿಗೆ ಸ್ವಲ್ಪ ಹಾಕ್ಕೊಂಡು ಗಂಟಿಲ್ದಿರೋ ಥರ ತಿರುವಿ ಹಾಕಿದ್ನಲ್ಲ ಆ ರೀತಿಯಾಗಿ, ಅವಾಗ ಆ ರೀತಿ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ಲಾಸ್ಟಲ್ಲಿ ನಾನು ಯಾವ್ಯಾವ ಹಣ್ಣುಗಳು ಬೇಕು, ಅದು ತಣ್ಣಗಾಗೋದಕ್ಕೆ ಇಟ್ಟಿದ್ನಲ್ಲ ಹಾಲು, ಅದಕ್ಕೆ ಯಾವ್ಯಾವ ಹಣ್ಣುಗಳು ಬೇಕು ಅದನ್ನೆಲ್ಲ ಹಾಕ್ಕೊಂಡೆ. ನಮ್ಮನೇಲಿ ಏನೇನು ಎಣ್ಣೆ ಏನೇನು ಹಣ್ಣುಗಳಿತ್ತು ಅದನ್ನು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಇನ್ನೊಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರಲಿ ಅಂತ ಹೇಳಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡೆ. ಮತ್ತು ಬಾಡಿ ತುಂಬ ಕೂಲಾಗಿರುತ್ತೆ, ಹಾಗಾಗಿ ಚಿಯಾ ಸೀ ಚಿಯಾ ಸೀಡ್ಸ್ ಇತ್ತು, ನೆನೆ ಹಾಕಿರಲಿಲ್ಲ ನಾನು. ಹಾಗಾಗಿ ಅದರೊಳಗಡೆನೆ ಹಾಕಿ ಫ್ರಿಜ್ಜಲ್ಲಿ ಇಡ್ತೀವಲ್ವ, ನೆನೆಯುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಲಾಸ್ಟಲ್ಲಿ ಫೈನಲ್ ಟಚ್ಗೆ ಅದನ್ನು ಕೊಟ್ಟು ಫ್ರಿಜ್ಜಿಗೆ ಎತ್ತಿಟ್ಟು ಆಮೇಲೆ ಎಲ್ಲರಿಗೂ ಸರ್ವ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು.
ಮನೇಲೆಲ್ಲ ಪೂಜೆ ಮುಗಿಸ್ದೆ. ನಂದೀಶ್ ಅವರು ನಾನಿನ್ನೂ ತಿಂಡಿ ತಿಂದಿರಲಿಲ್ಲ. ಗಾಡಿನೂ ಬಂದು ನಿಂತಿತ್ತು. ಹಾಗಾಗಿ ಫಸ್ಟು ಗಾಡಿಗೆ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಗಾಡಿಗೆ ಪೂಜೆ ಮಾಡ್ತಾಯಿದ್ದೀವಿ. ಎಲ್ಲಾದರೂ ಹೋಗ್ಬೇಕಾದ್ರೆ ಫಸ್ಟು ಗಾಡಿಗೆ ಪೂಜೆ ಮಾಡೇ ನಾವು ಹೊರಡೋದು. ಗಾಡಿ ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ತಿನ್ಕೊಂಡು ಹೊರಡಬೇಕು.
ಚಕ್ರಕ್ಕಿಕ್ಕ ಬಲಗಡೆಯಿಂದ ಇಕ್ಕ ಬಾ, ಒಂದು ರೌಂಡು. ಹಾಂ, ಮುಂದಕ್ಕೆ ಹಿಂದಕ್ಕೆ ಪಟ್ಟಿಯ. ಸುಮ್ಮನೆ ಇರ.
ತೆಗ್ದಿರೋದೆಲ್ಲ ಉಪ್ಸೋದು. ನಾನು ನೀನು ಪೂಜೆ ಮಾಡ್ಬಾರ್ದು.
ಹೋಗಿ ಕಡ್ಡಿ ಬೆಳೆಗೆ ಹೋಗೋ. ನೀ ಓಡಾಡ್ತಾರೆ, ಹೋಗಲ್ಲೋ. ಮುರುಗಿರ್ದು ಹಾಕ್ಬಿಟ್ಟಿಯಲ್ಲೋ. ಸಾಕ, ಅಲ್ಲೇ ಅಲ್ಲೇ ಬೆಳಕು ಸಾಕು.
ಬೆಳಗ್ಬಿಟ್ಟು ತುಳಸಿ ಕಟ್ಟೆಗೆ ಸಿಕ್ಸ್ಬಿಡ್ ಮೊನ್ನೆ. ಏನಿವತ್ತು ಈಗ ಬಂದ್ಬಿಟ್ಟವ? ಯಾವಾಗ ಬಂದ್ರಿ?
ಎಮ್ಮೆ ಎಮ್ಮೆ ಹಾಕೊಂಬಂದವ್ರೆ.
ನಾವು ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದು ರೆಡಿಯಾಗಿ ಹೊರಟಿದ್ದು ಆಯಿತು. ನಮ್ಮ ಜರ್ನಿನ ಇವಾಗ ಶುರು ಮಾಡಿದ್ದೀವಿ. ಹೊರಡೋ ಗಡ್ಬಿಡಿಲಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನೂ ಬೇಗ ಹೊರಡಬೇಕು ಅಂತ ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು. ಆದರೆ ಸ್ವಲ್ಪ ಟೈಮ್ ಆಯಿತು. ಇನ್ನೂ ಬೇಗ ಹೋಗಿ ರೀಚ್ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ನಾವೊಂದು ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ಮನೆ ಬಿಡಬೇಕು ಅಂತ ಅಂದ್ಕೊಂಡ್ವಿ. ಆದರೆ ನಾವು ಮನೆ ಬಿಡುವಷ್ಟರಲ್ಲಿ ಹನ್ನೊಂದುವರೆನೇ ಆಗೋಗ್ಬಿಡ್ತು. ಇವಾಗ ಚಿಕ್ಕಮ್ಮನೂ ಬಂದು ನಮ್ಮ ಜೊತೆ ಜಾಯ್ನ್ ಆದರು. ನಾನು, ಚಿಕ್ಕಮ್ಮ, ನಂದೀಶ್ ಅವರು, ರಕ್ಷಿ, ಚಂದು ಇಷ್ಟು ಜನ ನಾವು ಹೋಗ್ತಾ ಇರುವಂಥದ್ದು. ಇವಾಗ ಹೊರಟಿದ್ದೀವಿ. ಆ ಕಡೆ ಅಂತೂ ಏನು ಮಧ್ಯದಲ್ಲಿ ನೋಡೋದಕ್ಕೇನು ಸಿಗ್ತಾನೆ ಇರಲಿಲ್ಲ. ಬರೀ ರೋಡು ರೋಡು ಅಷ್ಟೇನೆ. ನಮ್ಮ ನಮ್ಮ ಕಡೆ ಸಿಗ್ತದಲ್ಲ ಆ ಥರ ಎಲ್ಲ ಏನೂ ಇರಲಿಲ್ಲ ಆ ಕಡೆ. ಒಂಥರ ಚೆನ್ನಾಗಿತ್ತು <laughs> ರೋಡಂತೂ. ಮತ್ತು ಮಳೆ ಬರ್ತಾಯಿತ್ತು, ಹಾಗಾಗಿ ವೆದರ್ ಸ್ವಲ್ಪ ಕೂಲಾಗಿರೋದು, ಮತ್ತು ಒಂದು ಸ್ವಲ್ಪ ಬಿಸಿ, ಈ ರೀತಿ ಒಂದೊಂದು ಅವರ್ಗೆ ಒಂದೊಂದು ಥರ ವಾತಾವರಣ ಚೇಂಜ್ ಆಗ್ತಾಯಿತ್ತು ಆ ಕಡೆ ಅಂತೂ. ಇದು ಬಂದು ಕಿಯಾ ಮ್ಯಾನುಫ್ಯಾಕ್ಚರ್, ಕಾರ್ನ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಇಲ್ಲೇ ಅಂತ. ಎಲ್ಲ ಪ್ರತಿಯೊಂದು ಪಾರ್ಟ್ಸ್ ಎಲ್ಲನೂ ಇಲ್ಲೇ ಅವರು ತಯಾರು ಮಾಡಿ ಫಿಟ್ಟಿಂಗ್ ಮಾಡಿ ಕೊಡುವಂಥದ್ದಂತೆ. ಕಾರು ಎಷ್ಟು ಕಾರ್ ನಿಲ್ಲಿಸಿದ್ರು ಅಂದರೆ ಅದು ಒಳ್ಳೆ ಬೆಂಕಿ ಪಟ್ಟಣ ಥರ ಕಾಣಿಸ್ತಾ ಇತ್ತು, ಅಷ್ಟೊಂದು ಕಾರ್ನ ನಿಲ್ಲಿಸಿದ್ರು. ತುಂಬ ಚೆನ್ನಾಗಿತ್ತು ನಮ್ಮ ಜರ್ನಿ ಅಂತೂ.
ಎಲ್ಲಿ ಕಾರ್ ನಿಲ್ಸ್ಬಿಟ್ಟು ಕಡ್ಲೆಕಾಯಿ ತಗೊಳ್ಳೋ ಪ್ರೋಗ್ರಾಮ್ ಇವಾಗ ನಾವು ನೋಡಕ್ಕೆ. ಹಸೇವ ಏನು ಹಸ್ನಾಗವೆ ಕಡ್ಲೆಕಾಯಿ.
ನಮ್ಮ ಕಡೆ ಎಲ್ಲ ಭತ್ತ, ರಾಗಿ ಈ ಥರ ಬೆಳೆಗಳನ್ನ ಬೆಳಿತೀವಲ್ವ, ಆ ಕಡೆ ತುಂಬ ಫೇಮಸ್ ಅಂದರೆ ಕಡಲೆಕಾಯಿ ಅಂತ ಅನಿಸುತ್ತೆ. ಕಡಲೆಕಾಯಿನ ಬೆಳೆದಿದ್ರು. ರೋಡ್ ಸೈಡಲ್ಲಿ ನಿಲ್ಲಿಸಿ ಒಂದು ಸ್ವಲ್ಪ ತಿನ್ನೋದಕ್ಕೆ ಕಡಲೆಕಾಯಿನೂ ತೊಗೊಂಡು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ನಮ್ಮ ಸ್ಟೈಲಲ್ಲಿ ಊಟ ಸಿಕ್ತು. ಊಟ ಮಾಡಿಕೊಂಡು ಮುಂದೆ ಹೊರಟ್ಬಿಡೋಣ, ಮುಂದೆ ಎಲ್ಲ ಚೆನ್ನಾಗಿರೋ ಊಟ ಸಿಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಊಟನ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ಕಾಫಿ ಕುಡಿಯೋದಕ್ಕೆ ಅಂತ ಹೇಳಿ ನಿಲ್ಲಿಸಿದ್ದಾರೆ. ಟೈಮ್ ಬಂದು ಆರು ಗಂಟೆ ಆಯಿತು. ನಾವು ಬೆಳಗ್ಗೆ ಒಂದು ಹನ್ನೊಂದುವರೆಗೇನೋ ಅಂತ ಅನಿಸುತ್ತೆ ಮನೆ ಬಿಟ್ಟಾಗ ಆ ಟೈಮು. ತುಂಬ ಲಾಂಗ್ ಜರ್ನಿ ಯಪ್ಪ, ಬರೀ ಜರ್ನಿ ಮಾಡೇ ಸಾಕಾಗ್ತಾಯಿದೆ. ಯಾರಾದರೂ ಕಾಫಿ ಟೀ ಕುಡ್ಕೊಂಬರ್ತೀನಿ ಅಂತ ಹೋದರು. ನನಗೇನು ಕಾಫಿ ಟೀ ಕುಡಿಯೋವಾಗಿರಲಿಲ್ಲ, ಅದಕ್ಕೆ ಇಲ್ಲೇ ಕೂತ್ಕೊಂಡೆ. ಆಲ್ರೆಡಿ ತಲೆನೋವು ಬಂದ್ಬಿಟ್ಟಿದೆ. ತುಂಬ ಲಾಂಗ್ ಆಗೋಯ್ತು. ಏನೂ ಬೇರೆ ಪ್ಲೇಸಸ್ ಇಲ್ಲ. ಮಂತ್ರಾಲಯಕ್ಕೆ ಹೋಗಬೇಕು ಅಂದರೆ ಮಂತ್ರಾಲಯ ಒಂದೇ ಅಲ್ವಾ, ಹಾಗಾಗಿ ತುಂಬ ಲಾಂಗ್ ಆಗಿಬಿಡುತ್ತೆ. ನಮಗೆ ಒಂದು ನಾನ್ನೂರೈವತ್ತು ಕಿಲೋಮೀಟ್ರ್ ಏನೋ ಆಗಿದೆ. ಇನ್ನೂ ಒಂದು ನೂರು ಕಿಲೋಮೀಟ್ರ್ ಏನೋ ಹೋಗಬೇಕು. ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ. ನಾವು ಒಂದು ಎಂಟು ಗಂಟೆ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೀವಿ. ಇದು ಒನ್ ವೇ ರೋಡ್ ಬೇರೆ ಅಲ್ವಾ, ಈಗ ಸ್ವಲ್ಪ ಒಳಗಡೆ ಬಂದಮೇಲೆ ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ನೋಡೋಣ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಅಂತ ಹೇಳಿ. ನಂದೀಶ್ವರ ಆವಾಗಲೇ ಅಂತ ಆವಾಗಲೇ ಹೇಳ್ತಾಯಿದ್ರು, ನನ್ನ ಹೆಂಡ್ತಿಗೆ ಇವತ್ತು ಫುಲ್ಲು ಖುಷಿ, ಫುಲ್ಲು ಜೋಶಲ್ಲ ಅವಳೆ ಇವತ್ತು ಅಂತ ಹೇಳ್ಬಿಟ್ಟು. ಅಂದರೆ ತುಂಬ ತುಂಬ ದಿನದ ಒಂದು ಕನಸು ಅಂತಲೇ ಹೇಳ್ಬೋದು. ದಿನ ಅಲ್ಲ, ವರ್ಷಗಳು ವರ್ಷಗಳ ಒಂದು ಕನಸು ಅಂತಲೇ ಹೇಳ್ಬೋದು. ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೋತಾನೆ ಇದ್ದೆ. ಫೈನಲಾಗಿ ಇವತ್ತು ಹೊರಟು ಬಂದ್ಬಿಟ್ಟಿದ್ದೀವಿ. ನೋಡೋಣ ರಾಯರ ದರ್ಶನ ಎಷ್ಟು ಚೆನ್ನಾಗಾಗುತ್ತೆ, ಏನು ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಅಂತ ಹೇಳ್ಬಿಟ್ಟು. ಎಲ್ಲರೂ ಕಾಫಿ ಕುಡಿದು ಬರಲಿ. ನಿಮ್ಮದು ನನ್ನ ಜೊತೇಲಿ ನಿಮ್ಗೂ ತೋರಿಸ್ತೀನಿ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ರಕ್ಷಿ ಬಜ್ಜಿ ತೊಗೊಂಡು ಬರ್ತಾ ಇದ್ದೇನೆ. ನಂಗೆ ಬಜ್ಜಿ ಅಂದರೆ ಇಷ್ಟ, ಬೇಡ ಅಂದೆ, ಹಂಗೂ ತಗೊಬರ್ತಾ ಇದ್ದೇನೆ ಬಜ್ಜಿ.
ತಗೋ ಖಾರ.
ಇದ್ಯಾಕಪ್ಪ
ಇಟ್ಕೊಳ್ಳ ಒಂದು ನಿಮಿಷ.
ಬೇಡ ಅಂತ ಹೇಳಿದ್ನಲ್ಲ ನಾನು.
ಇಟ್ಕೊಂಡು ನಿಮಿಷ.
ಬಿಸಿ ಬಿಸಿ ಬಜ್ಜಿ. ಬಜ್ಜಿ ಏನು ಚಿಲ್ಲಿ ಪೌಡ್ರು ಮತ್ತು ಈರುಳ್ಳಿ ಹಾಕೊಟ್ಟಿದ್ದಾರೆ. ಬಿಸಿ ಬಿಸಿ ಬಜ್ಜಿ. ಇದೇ ಖಾರ ಇರ್ತದಲ್ಲ ರಕ್ಷಿ. ಆಮೇಲೆ ಚಿಲ್ಲಿ ಪೌಡ್ರು ಬೇರೆ ಹಾಕೊಟ್ಟಿದ್ದಾರೆ. ಈ ಮೆಣಸಿನ್ಕಾಯಿ ಬಜ್ಜಿನೇ ಖಾರ ಇದೆಯೇನೋ ಗೊತ್ತಿಲ್ಲ. ಪರವಾಗಿಲ್ಲ, ಚೆನ್ನಾಗಿದೆ. ನಂದೀಶ್ವರ ಆಗ್ಲೇ ಕೇಳಿದ್ರು ಬಜ್ಜಿ ಬೇಕಾ ಅಂತ. ನಾನು ಬೇಡ ಅಂದೆ. ರಕ್ಷಿ ಹಂಗೂ ತೊಗೊಂಡು ಬಂದವನು. ಬಿಸಿ ಬಿಸಿ ಬಜ್ಜಿ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ.
ಹ್ಞೂ ನಿದ್ದೆಗಣ್ಣಲ್ಲಾದ್ರೂ ಬಜ್ಜಿ ಅಂದ್ಬಿಟ್ರೆ ನಾನು ಬೆಟ್ಟಕ್ಕೆ ಹೋಗ್ತಿದ್ವಿ ಒಂದ್ಸರಿ ಮಹದೇಶ್ವರನ ಬೆಟ್ಟಕ್ಕೆ. ಆವಾಗ ಮಧ್ಯರಾತ್ರಿ ಏನೋ ಆಗಿತ್ತು, ಹ್ಞೂ ಒಂದು ಗಂಟೆನೋ ಏನೋ ಆಗಿತ್ತು ನಾವು ತಾಳ್ಬೆಟ್ಟಕ್ಕೆ ಹೋದಾಗ.
ಕ್ರಿಸ್ಪಿ ಕ್ರಿಸ್ಪಿ ಅವ ಜರಿಕಳ ಮಾತಾಗೆ
ಅಷ್ಟೊತ್ತಲ್ಲೇ ಬಜ್ಜಿ ಬೇಕು ಅಂತ ಹೇಳಿ ಬಜ್ಜಿ ತಿಂದಿದ್ದೆ ನಾನು. ಲಕ್ಷಿ ಹೇಗೆ ಅನ್ನಿಸ್ತಾ ಇದೆ?
ಜರಿಕಳಮ್ಮ
ಹ್ಞೂ
ಜರಿಕು ಹೇಳ್ತೇನಮ್ಮ.
ಆಮೇಲೆ ಹೇಳ್ತೀಯ? ಹ್ಞೂ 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 ಈ ಟೇಬಲ್ ಮೇಲೆ ಇಟ್ಕೊಂಡು ತಿನ್ನಕ್ಕ. ರಾಯರು ನೋಡೋಕೆ ಎಷ್ಟು ಖುಷಿಯಾಗಿದೆಯಾ ರಕ್ಷಿ? ಹ್ಞೂ ಪರೀಕ್ಷಿತ್ ಅವ್ರೆ, ಎಷ್ಟು ಖುಷಿಲಿದ್ದೀರಾ ರಾಯರು ನೋಡೋಕ್ಕೆ? ಇಲ್ವಾ? ಖುಷಿನೇ ಇಲ್ವಾ ನಿಂಗೆ? ಬೇಡ ಬಿಡಂಗ, ಅವನು ಆಲ್ರೆಡಿ ಎರಡು ಸರಿ ನೋಡ್ಬಿಟ್ಟವನು, ಅದಕ್ಕೆ ಖುಷಿ ಇಲ್ಲ ಅವನಿಗೆ. ಮತ್ತೆ ಯಾಕೆ ಬಂದೆ ನಮ್ಮ ಜೊತೆಲಿ ನೀನು? ಕಳ್ಳ ಅವನೇ ಯಾವಾಗಲೂ ಕೇಳ್ತಾ ಇದ್ದು, ಅಮ್ಮ ಯಾವತ್ತು ಹೋಗ್ತೀವಮ್ಮ, ನಾವು ಯಾವತ್ತು ಹೋಗ್ತೀವಮ್ಮ ರಾಯರು ನೋಡೋಕ್ಕೆ ಅಂತ. ಈಗ ಬಜ್ಜಿ ತಿಂದು ಕೊಡ್ತೀವಿ. ನಮ್ಮ ಥರ ಬಜ್ಜಿ ಅಲ್ಲ, ಬಜ್ಜಿ ಬಜ್ಜಿ ಮೆಣ್ಸಿನ್ಕಾಯಿ ಅಲ್ಲ ರಕ್ಷಿ ಇದು.
ಇದು
ನಮ್ಮ ಥರ ಬಜ್ಜಿ ಮೆಣ್ಸಿನ್ಕಾಯಿ ಅಲ್ಲ ಇದು, ಉಂಡೆ ಬಜ್ಜಿ ಮೆಣ್ಸಿನ್ಕಾಯಿ ಹಾಕ್ಬಿಟ್ಟವ್ರೆ.
ಈರುಳ್ಳಿ ಐತೆ,
ಪಕೋಡ.
ಈರುಳ್ಳಿ ಇದು.
ಹ್ಞೂ ನಂಗೆ ಸರ್ವೆಂಟ್ ಹಾಕವನೆ ಇವಾಗ. ಸೋಡಾ ಅಂತ ತಂದ್ಬಿಟ್ಟವನೆ. ಇದೆ ಗೋಲಿ ಸೋಡಾ ಇದು. ಚೆನ್ನಾಗಿಲ್ಲ ಅಂದ್ರೆ ನೀವೇ ಕುಡಿಬೇಕು. ಯಾ ಅಷ್ಟೊಂದು ಚೆನ್ನಾಗಿಲ್ಲ ಮಗನೆ. ಇದು ಜ್ಯೂಸ್ ತರ ಐತೆ ಎಲ್ಲ ಇದೇ ಹಾಕ್ಬಿಟ್ಟವ್ರ ಇದಕ್ಕೆ ಐಸ್ ಕ್ಯೂಬು
ಓಹೋ,
ಗೋಲಿ.
ಗೋಲಿನ ಅದು
ಹ್ಮ್
ಗೋಲಿ ಹೆಂಗ್ ತೆಗಿತಾರಮ್ಮ?
ನೋಡಲ್ಲಿ
ಚೆನ್ನಾಗಿ
ಅಷ್ಟೊಂದು ಚೆನ್ನಾಗಿಲ್ಲ, ಮಸಾಲ ಸೋಡಾ ಚೆನ್ನಾಗಿರ್ತದೆ ರಕ್ಷಿ. ಇವಾಗ ಒಂದು ಸೋಡಾ ಕುಡ್ದು ಹೊರಡ್ಬೇಕು. ಇವ್ರು ಇನ್ನ ಕಾಫಿ ಕುಡ್ಕೊಂಡು ಅಲ್ಲೇ ಇದ್ದಾರೆ, ಇನ್ನೂ ಬಂದಿಲ್ಲ.
ಎಲ್ಲಾರು ಕೊಡ್.
ಹಾ ಕಾಫಿ ಎಲ್ಲ ಕುಡಿದು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಮಧ್ಯಾಹ್ನ ಊಟಕ್ಕೆ ನಿಲ್ಲಿಸಿದ್ವಿ, ಮತ್ತು ಸಂಜೆ ಕಾಫಿಗೆ ನಿಲ್ಲಿಸಿದ್ವಿ. ನೋಡಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿತ್ತು ಜರ್ನಿ ಅಂತೂ. ಈ ಕಡೆ ಒನ್ ವೇಗೆ ಬಂದುಬಿಟ್ವಿ ಇವಾಗ. ಈ ರೋಡು ಮುಗಿಯೋಷ್ಟರಲ್ಲಿ ನಿಜವಾಗ್ಲೂ ಬೇಜಾರಾದಂಗೆ ಆಗ್ಬಿಡ್ತು ನನಗಂತೂ. ಯಾಕೋ ಗೊತ್ತಿಲ್ಲ, ತುಂಬ ಜಾಸ್ತಿ ದೂರ ಹೋಗ್ಬೇಕಲ್ವ ಒನ್ ವೇ, ಮತ್ತು ತುಂಬ ನಿಧಾನಕ್ಕೆ ಹೋಗಬೇಕು, ಫಾಸ್ಟಾಗಿ ಹೋಗೋ ಹಾಗಿಲ್ಲ. ರೋಡ್ ಬೇರೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸ್ವಲ್ಪ ಹತ್ತತ್ರ ಹೋಗ್ತಾ ಹೋಗ್ತಾ ಸಖತ್ ಬೇಜಾರಾಗೋಯ್ತು ನನಗಂತೂ. ಇನ್ನೊಂದು ಐದಾರು ಕಿಲೋಮೀಟ್ರ್ ಇತ್ತು ಅನಿಸುತ್ತೆ ಮಂತ್ರಾಲಯ. ಅಲ್ಲಿ ರೀಚ್ ಆಗೋಷ್ಟರಲ್ಲಿ ನಿಜವಾಗ್ಲೂ ಬೇಜಾರಾಗ್ಬಿಡ್ತು. ಚಂದು ಅದನ್ನೇ ಹೇಳ್ದ, ಇಲ್ಲಿಂದ ಹೊರಟ್ಬಿಡ್ಬೋದು, ಅಲ್ಲಿ ಒನ್ ವೇಗೆ ಹೋದ್ಮೇಲಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ ಅಂತ. ಅದೇ ರೀತಿಯೇ ಆಯಿತು. ಮತ್ತು ಆ ಕಡೆಗಳೆಲ್ಲ ಬೆಟ್ಟಗಳು ಯಾವ ಥರ ಅಂದರೆ ನೀಟಾಗಿ ಕಲ್ಲನ್ನ ಜೋಡಿಸಿದ್ದಾರೇನೋ ತೊಗೊಂಡೋಗಿ ಯಾರಾದರೂ ಅನ್ನೋ ರೀತಿ ಅನಿಸ್ತಾಯಿತ್ತು. ಬೆಟ್ಟ ಗುಡ್ಡಗಳು ತುಂಬ ಚೆನ್ನಾಗಿತ್ತು ಆ ಕಡೆ ನೋಡೋದಕ್ಕಂತೂ. ನಮ್ಮ ಕಡೆನೇ ಬೇರೆ ಥರ, ಆ ಕಡೆನೇ ಇನ್ನು ಬೇರೆ ಥರ, ತುಂಬ ಚೆನ್ನಾಗಿತ್ತು. ನಾವು ಹೋಗಿ ರೂಮೆಲ್ಲ ರೂಮ್ ಹೋಗಿದ ತಕ್ಷಣ ಸಿಕ್ತು. ರೂಮ್ ಮಾಡ್ಕೊಂಡ್ವಿ ಸಪ್ರೇಟಾಗಿ. ಮಠದ್ದು ಯಾವುದು ರೂಮ್ ಸಿಗಲಿಲ್ಲ, ನಾವು ಸಪ್ರೇಟಾಗಿ ಒಂದು ರೂಮ್ ಮಾಡಿಬಿಟ್ಟು, ರೂಮ್ಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು, ಎರಡೂವರೆ ಸಾವಿರ ಆಗೋಯಿತು. ಅಲ್ಲಿಂದ ಡೈರೆಕ್ಟಾಗಿ ಕೈಕಾಲು ಮುಖ ತೊಳ್ಕೊಂಡು ಪ್ರಸಾದ ಕ್ಲೋಸ್ ಆಗುತ್ತೆ ಅಂಥೇಳಿ ಪ್ರಸಾದಕ್ಕೆ ಹೋದ್ವಿ. ಪ್ರಸಾದ ಮುಗಿಸ್ಕೊಂಡು ಬಂದರೆ ದರ್ಶನನೂ ಇತ್ತು, ತುಂಬ ಚೆನ್ನಾಗಿ ದರ್ಶನನೂ ಮಾಡ್ಕೊಂಡ್ವಿ. ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ.